ಎಲ್ಲರಿಗೆ ನಮಸ್ಕಾರ. ನಾನು ಅಬ್ದುಲ್ ರಜಾಕ್ ಹೊರ್ತಿ, ಬಿಜಾಪುರ್. ತಮ್ಮೆಲ್ಲರಿಗೆ ಬಿಜಾಪುರ ಗುಮ್ಮಟ ನಗರಿದ ಉತ್ತರ ಕರ್ನಾಟಕದಲ್ಲಿ ಅತಿ ವಿಜೃಂಭಣೆಯಿಂದ ಶ್ರೀ ಸಿದ್ದೇಶ್ವರ ಜಾತ್ರಾ ನಾವು ಇಲ್ಲಿ ಮಾಡ್ತೀವಿ. ಆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತಮ್ಮೆಲ್ಲರಿಗೂ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ ಎಲ್ಲ ಬಂದವರಿಗೆ ಮತ್ತು ಈ ನಾಡಿನ ಜನತೆಗೆ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ದೇವರ ತಮ್ಮೆಲ್ಲರಿಗೂ ಆಯುಷ್ಯ, ಅಂತಸ್ತು, ಆರೋಗ್ಯ, ಶಾಂತಿ, ನೆಮ್ಮದಿ ಕೊಳ್ಳಿ ಅಂತ ಆ ಸಿದ್ದೇಶ್ವರ ದೇವಸ್ಥಾನಕ್ಕೆ ನಾನು ನಿಮ್ಮಲ್ಲಿ ನಿಮ್ಮ ಪರವಾಗಿ ನಾನು ಕೇಳ್ಕೊತೀನಿ. ಮತ್ತು ಎಲ್ಲ ಬಿಜಾಪುರ ನಗರಕ್ಕೆ ಬಂದವರಿಗೆ ಎಲ್ಲ ಜಾತ್ರೆಯಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾವು ಅತಿ ಹಿಂದೂ ಮುಸಲ್ಮಾನ ಕೂಡಿ ವಿಜೃಂಭಣೆಯಿಂದ ನಾವು ಆಚರಿಸ್ಕೊತ ಬಂದೀವಿ, ಮುಂದಾದರೂ ಮಾಡ್ಕೋತ ಹೋಗ್ತೀವಿ. ಮತ್ತು ಇಲ್ಲಿ ನಾವು ಏನಪ್ಪ ಅಂದ್ರೆ ತರ್ವಿ ರೋಡದಲ್ಲಿ ಆ ಎತ್ತಿನ ಜಾತ್ರೆ ಇರ್ತೈತಿ. ಅದು ಎಲ್ಲ ದೂರ ಬೇರೆ ಬೇರೆ ಊರಿಂದ ಬರ್ತಾರೆ. ಅವರೆಲ್ಲರಿಗೆ ನೀರಿನ ವ್ಯವಸ್ಥೆ ಆಗಲಿ, ಅಲ್ಲಿ ಹೋಗು ಬರುವ ವ್ಯವಸ್ಥೆ ಆಗಲಿ, ಅಲ್ಲಿ ಕ್ಲೀನಿನ ವ್ಯವಸ್ಥೆ ಆಗಲಿ, ಅವೆಲ್ಲನೂ ನಾವು ಮಾಡ್ತೀವಿ. ತಾವು ಕೂಡ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।